ಹಲೋ ಫ್ರೆಂಡ್ಸ್, ಇವತ್ತು ಯೂನಿವರ್ಸ್ message ಏನಿದೆ ನಿಮಗೆ ಅಂತ ನೋಡೋಣ ಬನ್ನಿ. So three of wands card ಬಂದಿದೆ ಫ್ರೆಂಡ್ಸ್. ನಿಮ್ಮದು ಮೇಷರಾಶಿ ಆಗಿರ್ಬೋದು ಅಂತ ಹೇಳ್ತೀನಿ. ಸೊ ಕೆಲವೊಂದು ವಿಷಯದಲ್ಲಿ ನೀವು ಲೈಫಲ್ಲಿ ಆಗೋಗಿರೋದ್ರ ಬಗ್ಗೆ ಯೋಚನೆ ಮಾಡೋದನ್ನ ಬಿಟ್ಟು ಹೊಸದಾಗಿ ಏನಾದರೂ ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ಬೋದು ಫ್ರೆಂಡ್ಸ್. ಮತ್ತು ನೀವು ಎಲ್ಲಾದರೂ ಟ್ರಾವೆಲ್ ಮಾಡಬೇಕು, ಸ್ವಲ್ಪ ದಿನ ವೆಕೇಷನಿಗೆ ಹೋಗಬೇಕು ಅಂತಲೂ ಯೋಚನೆ ಮಾಡ್ತಿರ್ಬೋದು ಕೆಲವೊಬ್ಬರು. ಲೈಫಲ್ಲಿ ನಾನು ಒಂದು ಹೊಸ ಚಾಪ್ಟರ್ನ ಸ್ಟಾರ್ಟ್ ಮಾಡಬೇಕು ಅಂತ ನಿಮಗೆ ಅನಿಸ್ತಿರ್ಬೋದು. ಸೊ ಹಾಗಾಗಿ ನೀವು ನಾನು ಟ್ರಾವೆಲ್ ಮಾಡಬೇಕು, ಟ್ರಾವೆಲ್ ಮಾಡಿ ಬಂದು ನನ್ನ ಲೈಫ್ನ ಹೊಸದಾಗಿ ಸ್ಟಾರ್ಟ್ ಮಾಡ್ತೀನಿ ಅಂತ ಕೆಲವೊಬ್ಬರು ಅಂದ್ಕೊಳ್ತಿರ್ಬೋದು ಅಂತ ಹೇಳ್ತೀನಿ. ಸೊ ಇಲ್ಲಿ ನೋಡಿ, ಪೇಜ್ ಆಫ್ ಪೆಂಟಿಕಲ್ಸ್ ಬಂದಿದೆ. Manifestation, financial opportunity, skill development ಅಂತ ಇದೆ. ಸೊ ಫೈನಾನ್ಷಿಯಲಿ ಗ್ರೋ ಆಗೋದಕ್ಕೆ ನಿಮ್ಮ ಲೈಫಲ್ಲಿ ಆಪರ್ಚುನಿಟೀಸು ಬರುತ್ತೆ, ಬಟ್ ಅದ್ರ ಜೊತೆಗೆ ನಿಮಗೆ ಏನು ಸ್ಕಿಲ್ಸ್ ಬೇಕು ಅದನ್ನು ನೀವು ಬಿಲ್ಡ್ ಮಾಡಬೇಕಾಗಿ ಬರುತ್ತೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಅಂದರೆ ನೀವು ಮನಿ ಅರ್ನ್ ಮಾಡಬೇಕು, ಎಷ್ಟು ಅರ್ನ್ ಮಾಡಬೇಕು ಅಂತ ನಿಮ್ಮ ಮೈಂಡಲ್ಲಿ ಒಂದು ಫಿಗರ್ ಇರ್ಬೋದು, ಬಟ್ ಅದಕ್ಕೆ ಬೇಕಾದ ಸ್ಕಿಲ್ ಸೆಟ್ನೂ ನೀವು ಬಿಲ್ಡ್ ಮಾಡಬೇಕಾಗಿ ಬರುತ್ತೆ, ಹಾರ್ಡ್ ವರ್ಕ್ ಮಾಡಬೇಕಾಗಿ ಬರುತ್ತೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ನೀವು ಮ್ಯಾನಿಫೆಸ್ಟೇಷನ್ನು ಏನು ಮಾಡ್ತಿದ್ದೀರಾ, ಆ ಮ್ಯಾನಿಫೆಸ್ಟೇಷನ್ ನಿಜ ಆಗಬೇಕು ಅಂದರೆ ನೀವು ಹಾರ್ಡ್ ವರ್ಕೂ ಮಾಡಬೇಕಾಗಿ ಬರುತ್ತೆ ಅಂತ ಹೇಳ್ತಿದ್ದಾರೆ ಫ್ರೆಂಡ್ಸ್. ಸೊ ಇಲ್ಲಿ ನೋಡಿ, ಐಸೋಲೇಷನ್ ಅಂತ ಇದೆ. ಸೊ ನೀವು ತುಂಬ ದಿನಗಳಿಂದ ಅಲ್ಲ, ತುಂಬ ತಿಂಗಳಿಂದನೂ ಮೇ ಬಿ ಒಂಟಿತನ ಫೀಲ್ ಮಾಡ್ತಿರ್ಬೋದು ನಿಮ್ಮ ಲೈಫಲ್ಲಿ ಅಂತ ಹೇಳ್ತೀನಿ. ಸೊ ಇದರಿಂದನೂ ನೀವು ಹೊರಗೆ ಬರಬೇಕು ಅಂತ ಅಂದ್ಕೊಂಡಿರ್ಬೋದು. ಇಲ್ಲಾಂದರೆ ಮೇ ಬಿ ನೀವು ಫೈನಾನ್ಸಸ್ಸಲ್ಲಿ ತುಂಬಾ ಪ್ರಾಬ್ಲಮ್ ಆಗಿದೆ ನಿಮ್ಮ ಲೈಫಲ್ಲಿ ಅಂತ ಅನಿಸುತ್ತೆ ಫ್ರೆಂಡ್ಸ್. ಮೇ ಬಿ ಇದು ರಿಲೇಷನ್ಶಿಪ್ಪು ಆಗಿರ್ಬೋದು, ಬಟ್ ಈ ರಿಲೇಷನ್ಶಿಪ್ಪಿಂದ ಮೇ ಬಿ ನೀವು ಕೆಲವೊಂದು ತಿಂಗಳ ಕಾಲ ಒಂಟಿತನ ಫೀಲ್ ಆಗಿರ್ಬೋದು. ಇಲ್ಲಾಂದರೆ ನನ್ನ ಹತ್ರ ನನ್ನ ಲೈಫಲ್ಲಿ ಏನಾದರೂ ಮಾಡಬೇಕು ಅಂದರೆ ದುಡ್ಡು ಬೇಕು, ನನ್ನ ಹತ್ರ ದುಡ್ಡಿಲ್ಲ ಅಂತಲೂ ಎಷ್ಟೊಂದು ಸರಿ ನೀವು ಬೇಜಾರಲ್ಲೇ ಕಳೆದಿರ್ಬೋದು ನಿಮ್ಮ ಲೈಫಲ್ಲಿ ತುಂಬ ದಿನಗಳನ್ನ ಅಂತ ಹೇಳ್ತೀನಿ. We are the world ಅಂತ ಬಂದಿದೆ. ಸೊ ನಿಮ್ಮ ಲೈಫಲ್ಲಿ ಈ ಚೇಂಜಸ್ಸು, ಈ ನೆಗೆಟಿವಿಟಿ ಏನಿತ್ತು ಇದರಿಂದ ಹೊರಗೆ ಬರೋದಕ್ಕೆ ನಿಮಗೆ ಪ್ರೆಸೆಂಟ್ಲಿ ಯಾವುದೇ ದೊಡ್ಡ ದೊಡ್ಡ ಬದಲಾವಣೆ ನಿಮ್ಮ ಲೈಫಲ್ಲಿ ಆಗ್ತಿಲ್ಲ ಅಂತ ಅನಿಸ್ತಿರ್ಬೋದು. ಯೂನಿವರ್ಸ್ ನಿಮಗೆ ಏನು ಹೇಳ್ತಿದ್ದಾರೆ ಅಂದರೆ, ಒಂದೇ ಸರಿ ಲೈಫಲ್ಲಿ ಎಲ್ಲ ಬದಲಾಗಬೇಕು ಅಂತ ಅಂದ್ಕೊಬೇಡಿ, ಸ್ಟೆಪ್ ಬೈ ಸ್ಟೆಪ್ಪು ವರ್ಕ್ ಮಾಡಿ ಅಂತ ಹೇಳ್ತಿದ್ದಾರೆ ಫ್ರೆಂಡ್ಸ್. ಅಂದರೆ ಇವತ್ತಿರೋ ಪ್ರಾಬ್ಲಮ್ಮು ನಾಳೆ ಇನ್ 1 ವೀಕು, ಇನ್ 1 ಮಂತಲ್ಲಿ ಹೋಗ್ಬಿಡಬೇಕು ಅಂತ ಅಂದ್ಕೊಬೇಡಿ, ನಿಧಾನವಾಗಿ ವರ್ಕ್ ಮಾಡಿ ಅಂತ ಹೇಳ್ತಿದ್ದಾರೆ. ಸ್ಟೆಪ್ ಬೈ ಸ್ಟೆಪ್ಪು ಗ್ರೋ ಆಗ್ತೀರಾ ಅಂತ ಹೇಳ್ತೀನಿ.